ಓಂ ಶಾಂತಿ. ನಾನು ಆತ್ಮ ನಕ್ಷತ್ರ ಶಾಂತ ಸ್ವರೂಪ ಆತ್ಮ ಶಾಂತಿಯ ಸಾಗರ ಬಾಬಾನ ಸಂತಾನ ಮಾಸ್ಟರ್ ಶಾಂತಿಯ ಸಾಗರಾಗಿದ್ದೇನೆ. ನನ್ನ ಆತ್ಮ ಶಾಂತಿಯ ಅಲೆಗಳನ್ನು ನನ್ನ ಮೆದುಳಿನ ತುಂಬ, ನನ್ನ ದೇಹದ ತುಂಬ, ನಾಲ್ಕೂ ಕಡೆ ಶಾಂತಿಯ ಅಲೆಗಳನ್ನು ಕಾಣಿಸ್ತಾ ಇದ್ದೀನಿ. ನಾ ಆತ್ಮ ಮಾಸ್ಟರ್ ಶಾಂತಿಯ ಸಾಗರ ಈ ದೇಹದಿಂದ ಭಿನ್ನನಾಗಿ ಪರಂಧಾಮಕ್ಕೆ ಹಾರ್ತಾ ಇದ್ದೀನಿ. ಆಕಾಶವನ್ನು ದಾಟಿ ಕೆಂಪು ಹೊಂಬಣ್ಣ ಪರಂಧಾಮಕ್ಕೆ ಹೋಗುತ್ತಿದ್ದೇನೆ. ಅಲ್ಲಿ ಆ ಕೆಂಪು ಹೊಂಬಣ್ಣ ಲೋಕದಲ್ಲಿ ಮಾಸ್ಟರ್ ಶಾಂತಿಯ ಸಾಗರನ ಆತ್ಮ ನನ್ನ ತಂದೆ ಶಾಂತಿಯ ಸಾಗರನ ಮಿಲನ ಮಾಡುತ್ತಿದ್ದೇನೆ. ಶಿವ ಬಾಬಾರವರಿಂದ ಅಪಾರವಾದಂತಹ ಶಾಂತಿಯ ಕಿರಣಗಳು ನಾ ಆತ್ಮದ ಮೇಲೆ ಬೀಳ್ತಾ ಇದೆ. ನಾ ಆತ್ಮ ಶಾಂತ ಆಗ್ತಾ ಇದೆ. ಶಾಂತಿಯ ಸಾಗರ ಶಿವ ಬಾಬಾನ ಶಾಂತಿಯ ಒಂದೊಂದು ಕಿರಣಗಳನ್ನು ನಾ ಆತ್ಮ ಸ್ವೀಕಾರ ಮಾಡ್ತಾ ಇದ್ದೀನಿ. ನಾ ಆತ್ಮ ಶಾಂತ ಆಗ್ತಾ ಇದ್ದೀನಿ. ನನ್ನ ಜನ್ಮ ಜನ್ಮಾಂತರದ ಬಹಳ ಯೋಚನೆ ಮಾಡುವಂಥ ಸಂಸ್ಕಾರ ಭಸ್ಮ ಆಗ್ತಾ ಇದೆ. ನಾ ಆತ್ಮ ಪರಮಧಾಮವನ್ನು ಬಿಟ್ಟು ಸೂಕ್ಷ್ಮ ಲೋಕ ಕಡೆಗೆ ಬರುತ್ತಿದ್ದೇನೆ. ಸೂಕ್ಷ್ಮ ಲೋಕದಲ್ಲಿ ನಾ ಮಾಸ್ಟರ್ ಶಾಂತಿಯ ಸಾಗರ. ಬಿಳಿ ಪ್ರಕಾಶದ ಡ್ರೆಸ್ದಲ್ಲಿ ವಿರಾಜಮಾನನಾಗಿದ್ದೇನೆ. ನಾ ಶಾಂತಿಯ ಫರಿಷ್ಠ. ಸೂಕ್ಷ್ಮ ವತನದಲ್ಲಿ ಬಾಪ್ದಾದನ ಹುಡುಕ್ತಾ ಇದ್ದೀನಿ. ನೋಡ್ತೀನಿ ನೋಡ್ತೀನಿ, ಬಾಪ್ದಾದ ಕಾಣಿಸ್ತಾನೇ ಇಲ್ಲ. ಹುಡ್ಕೊಳ್ತಾ ಹುಡ್ಕೊಳ್ತಾ ಬಾಪ್ದಾದ ನೋಡ್ತಾ ಇದ್ದೀನಿ. ಬಾಪ್ದಾದ ದೊಡ್ಡ ಪ್ರಕಾಶದ ಗುಡ್ಡದ ಮೇಲೆ ನಿಂತಿದ್ದಾರೆ. ಆ ಗುಡ್ಡದ ಕಡೆಗೆ ಹೋಗುತ್ತಿದ್ದೇನೆ. ಅಲ್ಲಿ ಬ್ರಹ್ಮ ತಂದೆ ಪ್ರಕಾಶದ ವಸ್ತ್ರದಲ್ಲಿ ನಿಂತಿರ್ತಾರೆ. ಅವ್ರ ಬಳಿ ಹೋಗ್ತಾ ಇದ್ದೀನಿ. ಅವ ಹೋಗ್ತಾ ಹೋಗ್ತಾ ಬಾಬಾನ ಕೂಗ್ತಾ ಇದ್ದೀನಿ, ಬಾಬಾ, ಓ ಬಾಬಾ, ತಾವೇನು ಮಾಡ್ತಾ ಇದ್ದೀರಿ? ಅವಾಗ ಬಾಬಾ ಹೇಳ್ತಾರು, ನಾ ಮಕ್ಕಳಿಗೆ ಸಕಾಶ ಕೊಡ್ತಾ ಇದ್ದೀನಿ. ನೋಡ್ರಿ, ಬಾಪ್ದಾದನ ಎದುರುಗಡೆ ಅನೇಕ ದುಃಖಿ ಆತ್ಮಗಳು, ಶಾಂತ ಆತ್ಮಗಳು ಶಾಂತಿಯ ಒಂದು ಹಣೆಯನ್ನು ಬೇಡ್ತಾ ಇದ್ದಾರೆ. ಅವ್ರಿಗೆ ಬಾಪ್ದಾದ ಸಕಾಶ ಕೊಡ್ತಾ ಇದ್ದಾರೆ. ಮತ್ತು ಬಾಪ್ದಾದ ನನಗೂ ಕರೀತಾ ಇದ್ದಾರೆ, ನೀನು ಬಾ ಅಂತ ಹೇಳಿ. ನಾನು ಬಾಪ್ದಾದನ ದೃಷ್ಟಿ ತಗೊಳ್ತಾ ಇದ್ದೀನಿ. ಶಾಂತಿಯ ಸಾಗರನ ಶಾಂತಿಯ ಕಿರಣಗಳು, ಶೀತಲ ಕಿರಣಗಳು, ಲೈಟ್ ಮೈಟ್ ಕಿರಣಗಳು ಬಾಪ್ದಾದ ನಾನು ಕೊಡ್ತಾ ಇದ್ದಾರೆ. ನಾ ಆತ್ಮ ಮಾಸ್ಟರ್ ಶಾಂತಿಯ ಸಾಗರ ಆಗ್ತಾ ಇದ್ದೀನಿ. ಹೇಗೆ ಬಾಬಾ ಶಾಂತಿಯ ಕಿರಣಗಳನ್ನು ಕೊಡ್ತಾ ಇದ್ದಾರೆ. ನನ್ನಿಂದ, ಭ್ರುಕುಟಿಯಿಂದ, ಕಣ್ಣಿನಿಂದ, ನನ್ನ ಪೂರ ಲೈಟ್ ಮೈಟ್ ಇದು ಶರೀರದಿಂದ ಶಾಂತಿಯ ಅಲೆಗಳು ಎಲ್ಲ ಅಶಾಂತ ಆತ್ಮಗಳಿಗೆ ಸಿಗ್ತಾ ಇದೆ. ಎಲ್ಲರೂ ಶಾಂತ ಆಗ್ತಾ ಇದ್ದಾರೆ, ಎಲ್ಲರೂ ಸುಖಿ ಆಗ್ತಾ ಇದ್ದಾರೆ, ಎಲ್ಲರೂ ಆರಾಮಿದ್ದಾರೆ. ನಾ ಆತ್ಮ ಬಾಪ್ದಾದ ಕರೆದುಕೊಂಡು ವಿಶ್ವದ ಗ್ಲೋಬ್ ಮೇಲೆ ವಿರಾಜಮಾನ ಆಗ್ತಾ ಇದ್ದೀನಿ. ವಿಶ್ವ ಗ್ಲೋಬ, ಇಡೀ ಜಗತ್ತಿನಲ್ಲಿ ಎಷ್ಟು ದೇಶಗಳದಾವು, ಅಮೇರಿಕಾ, ರಷ್ಯಾ ಮುಂತಾದ ಫ್ರಾನ್ಸ್, ಐದು ಖಂಡಗಳ ಮೇಲೆ ಆತ್ಮ ಶಾಂತಿಯ ಸಾಗರ ಬಾಪ್ದಾದರಿಂದ ಶಾಂತಿ ಅಲೆಗಳನ್ನು ಪಡೆದುಕೊಂಡು ಶಾಂತಿಯ ಅನೇಕ ಕಿರಣಗಳನ್ನು ಇಡೀ ವಿಶ್ವದ ಎಲ್ಲ ಖಂಡಗಳಲ್ಲಿ ಹೋಗ್ತಾ ಇದೆ. ಜಗತ್ತಿನ ಪ್ರತಿಯೊಂದು ಆತ್ಮಗಳು ಶಾಂತ ಆಗ್ತಾ ಇದ್ದಾರೆ. ಎಲ್ಲರ ಮನಸ್ಸಿನಲ್ಲಿ ಅನೇಕ ವಿಚಾರಗಳು ಶಾಂತ ಆಗ್ತಾ ಇದ್ದಾವೆ. ಎಲ್ಲರೂ ನೆಮ್ಮದಿಯಿಂದ ಸುಖಿಯಿಂದ ಜೀವನ ಮಾಡ್ತಾ ಇದ್ದಾರೆ. ನಾ ಆತ್ಮ ನನ್ನ ಕಂಪ್ಲೀಟ್ ಸಂಪೂರ್ಣ ಫರಿಷ್ಠ ಮಾಸ್ಟರ್ ಶಾಂತಿಯ ಸಾಗರ್ ಕಿರಣಗಳನ್ನ ಹರಡಿಸ್ತಾ ವಾಪಸ್ ಈ ದೇಹದಲ್ಲಿ ಬಂದು ಸ್ಥಿತನಾಗ್ತಾ ಇದ್ದೀನಿ. ನನ್ನ ಸಂಪೂರ್ಣ ಮಾಸ್ಟರ್ ಶಾಂತಿಯ ಸಾಗರ್ನ ಫರಿಷ್ಠ ನನ್ನಲ್ಲಿ ಲೀನಾಗ್ತಾ ಇದೆ. ನನ್ನಿಂದ ಅನೇಕ ಶಾಂತಿಯ ಕಿರಣಗಳು ದೇಹದಿಂದ ಹರಡ್ತಾ ಇದೆ. ಭ್ರುಕುಟಿದಿಂದ ಅನೇಕ ಶಾಂತಿಯ ಕಿರಣಗಳು ಹರಡ್ತಾ ಇದೆ. ಎಲ್ಲರೂ ಶಾಂತ ಆಗಲಿ ಬಾಬಾ, ಎಲ್ಲರಿಗೂ ಒಳ್ಳೆಯದಾಗಲಿ ಬಾಬಾ, ಎಲ್ಲರೂ ಸುಖಿ ಇರಲಿ ಬಾಬಾ. ಓಂ ಶಾಂತಿ. Thank you.